ನಮಸ್ತೆ, ನಾನಿವತ್ತು ಮಾವಿನ ಹಣ್ಣಿನ shikarni ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಮಾವಿನ ಹಣ್ಣು, ಸಕ್ಕರೆ, ಉಪ್ಪು. ಮುಂಚೆ ನಾನು ಮಾವಿನ ಹಣ್ಣನ್ನು ತೊಳೆದಿಟ್ಕೊಂಡಿದ್ದೀನಿ. ಈಗ ಸಿಪ್ಪೆ ತಗೊಂಡ್ಬಿಡ್ತೀನಿ. ಸಿಪ್ಪೆ ಒಂದು ಸೈಡ್ ಇಟ್ಕೊಂಡ್ಬಿಡ್ತೀನಿ. ಅದು ನೀಟಾಗಿ ತಕ್ಕೊಂಬಿಡಿ.
ಮಾವಿನ ಹಣ್ಣಿನ ಬೀಜ ಇರುತ್ತಲ್ಲ, ಅದಕ್ಕೆ ನಾವು ಮಾವಿನ ಹಣ್ಣಿನ ಗೊಪ್ಪು ಅಂತ ಕರಿತೀವಿ. ಅದರಿಂದ ನೀವು ಎಲ್ಲನೂ ಮಾವಿನ ಹಣ್ಣಿನ ರಸವನ್ನು ನೀಟಾಗಿ ಎಲ್ಲ ತಕ್ಕೊಂಡ್ಬಿಡಬೇಕು.
ನೋಡಿ, ಈ ಥರ ನೀಟಾಗಿ ತಕ್ಕೊಂಬಿಡಿ.
shikarni ಮಾಡೋ ಮಾವಿನ ಹಣ್ಣು ಬೇರೆಯೇ ಇರುತ್ತೆ. ಇದು ಕಟ್ ಮಾಡಿ ತಿನ್ನೋದು. ನಾನು ಇದರಿಂದನೇ ಮಾವಿನ ಹಣ್ಣಿನ shikarni ಮಾಡ್ತಾಯಿದ್ದೀನಿ. ಇದರಿಂದನೂ shikarni ತುಂಬಾ ಚೆನ್ನಾಗೇ ಬಂದಿತ್ತು. ಆದರೆ ಸ್ವಲ್ಪ ಸ್ವೀಟ್ ಕಡಿಮೆ ಇತ್ತು ಇದು ಮಾವಿನ ಹಣ್ಣು. ಅದಕ್ಕೋಸ್ಕರ ನಾನು ಇದನ್ನು ಶೀಕರ್ಣಿನೇ ಮಾಡಿದೆ. shikarni ಮಾಡುವಾಗ ಸಕ್ಕರೆ ಕೂಡ ಸೇರಿಸ್ಕೋತೀವಲ್ಲ, ಇದು ಸ್ವೀಟ್ ಕರೆಕ್ಟಾಗಿ ಆಗುತ್ತೆ ಅಂತ ನಾನು shikarni ಮಾಡಿದೆ.
ಈಗ ಸ್ವಲ್ಪ ನೀರು ಹಾಕೊಂಡು ನೋಡಿ, ಈ ಥರ ನೀರು ಹಾಕ್ಕೊಂಡು ಕ್ಲೀನಾಗಿ ತಕ್ಕೊಂಬಿಡಿ. ಇದರಲ್ಲಿ ಹಾಕೊಂಡ್ಬಿಡ್ತೀನಿ ನಾನು.
ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತೀನಿ. ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಸಕ್ಕರೆ.
ಸಕ್ಕರೆನ ನೀವು ಮಾವಿನ ಹಣ್ಣನ್ನು ಟೇಸ್ಟ್ ಮಾಡಿ ನೋಡಿ ಹಾಕ್ಕೊಳ್ಳಿ. ಒಂದೊಂದು ಮಾವಿನ ಹಣ್ಣು ತುಂಬ ಸ್ವೀಟಾಗಿರುತ್ತೆ, ಒಂದು ಮಾವಿನ ಹಣ್ಣು ಸಪ್ಪೆ ಕೂಡ ಇರುತ್ತೆ. ನೋಡಿ ಹಾಕೋಬೇಕು ಸಕ್ಕರೆನ. ಸಕ್ಕರೆ ಕರಗೋತನ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆಮರಸ ಮಾಡುವಾಗ ನಾವು ಹಾಲನ್ನು ಸೇರಿಸ್ಕೊಂಡು ಮಾಡಿರ್ತೀವಿ. shikarni ಮಾಡುವಾಗ ನಾವು ನೀರು ಹಾಕಿ ಮಾಡಬೇಕು. ಹಿಟ್ಟಿನ ಹೋಳಿಗೆ ಜೊತೆ ತುಂಬಾ ಚೆನ್ನಾಗಿರುತ್ತೆ ಇದು ಮಾವಿನ ಹಣ್ಣಿನ shikarni. ಎಣ್ಣೆ ಹೋಳಿಗೆ ಥರನ ಮಾಡ್ತಾರೆ, ಆದರೆ ಅದನ್ನು ಹಿಟ್ಟು ಹಚ್ಚಿ ಮಾಡ್ತಾರೆ. ನೀವು ಬೇಕಿದ್ದರೆ ಇದಕ್ಕೆ ಏಲಕ್ಕಿ ಪೌಡರ್ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಮಗಿದರಲ್ಲಿ ಏಲಕ್ಕಿ ಪೌಡರ್ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ನಾನು ಹಾಕಿಲ್ಲ. ಇಷ್ಟ ಆದರೆ ಇದು ಮಾವಿನ ಹಣ್ಣಿನ shikarni ರೆಡಿನೇ ಆಗಿಬಿಡುತ್ತೆ.
ನೋಡಿ, ಈಗ mavina hannina seekarane ರೆಡಿಯಾಗಿದೆ.